ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಎಡೆಯೂರಿನ ಲಕ್ಷ ದೀಪೋತ್ಸವ 40ನೆಯ ಲಕ್ಷ ದೀಪೋತ್ಸವವನ್ನು ವಿಜೃಂಭಣೆಯಿಂದ ಇಲ್ಲಿ ಆಚರಿಸಲಾಯಿತು. ಕಾರ್ತೀಕ ಮಾಸದ ಕಡೆಯ ದಿನ ಅಂದರೆ ಕಾರ್ತೀಕ ಅಮಾವಾಸ್ಯೆಯಂದು ಪ್ರತಿ ವರ್ಷ ಇಲ್ಲಿ ಲಕ್ಷ ದೀಪೋತ್ಸವವನ್ನು ಆಚರಣೆ ಮಾಡ್ತಾರೆ. ಸುತ್ತಲಿನ ಹಲವಾರು ಹಳ್ಳಿಗಳಿಂದ ಜನರು ಬಂದು ದೀಪವನ್ನು ಹಚ್ತಾರೆ ಇಲ್ಲಿ. ಅದೇ ಇಲ್ಲಿನ ವಿಶೇಷ. ಲಕ್ಷಾಂತರ ಜನ ಬಂದು ಸೇರಿ ಒಟ್ಟಿಗೆ ದೀಪವನ್ನು ಹಚ್ಚಿ ಸಂಭ್ರಮಿಸುವಂಥದ್ದು, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ರಾತ್ರಿಯೆಲ್ಲ ಹಮ್ಮಿಕೊಂಡಿರುವಂತಹದ್ದು, ನಾಟಕಗಳನ್ನು ನಡೆಸುವಂತಹದ್ದು ಎಡೆಯೂರಿನ ವಿಶೇಷ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ನಡೆದ ಈ 40ನೆಯ ಲಕ್ಷ ದೀಪೋತ್ಸವಕ್ಕೆ ನಾನು ಕೂಡ ಭೇಟಿಯನ್ನಿತ್ತಿದ್ದೆ. ಅದರ ಕೆಲವೊಂದು ದೃಶ್ಯಗಳನ್ನು ನಿಮಗಾಗಿ ತಂದಿದ್ದೇನೆ. ತಡರಾತ್ರಿಯಲ್ಲಿ ತೆಗೆದಂತಹ ಈ ದೃಶ್ಯಗಳು ಸುಮಾರು 7:30 8 ಗಂಟೆಯಿಂದ 10 ಗಂಟೆವರೆಗೂ ಇಲ್ಲಿ ದೀಪಗಳ ಉತ್ಸವವನ್ನು ನಡೆಸಲಾಗುತ್ತೆ. ತಡರಾತ್ರಿಯಲ್ಲೂ ಬಂದು ದರ್ಶನವನ್ನು ಮಾಡಿ ದೀಪವನ್ನು ಹಚ್ಚಲು ಅವಕಾಶ ಇರುತ್ತೆ. ತುಂಬ ಚೆನ್ನಾದಂತಹ ಒಂದು ಕಾರ್ಯಕ್ರಮ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ನಡೀತವೆ. ಇಲ್ಲಿ ಕಲಾವಿದರನ್ನು ನೀವು ನೋಡಬಹುದು. ಭರತನಾಟ್ಯದ ಕಲಾವಿದರು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಶಸ್ತಿ ಪತ್ರಗಳನ್ನು ಪಡೆದು ನಂತರ ದೇವರ ದರ್ಶನಕ್ಕೆ ಬಂದು ದರ್ಶನವನ್ನು ಪಡೆದು ಆಶೀರ್ವಾದವನ್ನು ಪಡೆದು ತೆರಳಿದ್ದನ್ನು ನೀವು ನೋಡ್ತಾ ಇದ್ದೀರಿ. ಗರ್ಭಗುಡಿಯಲ್ಲಿ ಇರ್ತಕ್ಕಂಥ ಎಡೆಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ. ಗರ್ಭಗುಡಿಯ ಅಲಂಕಾರವನ್ನು ನೋಡ್ತಾ ಇದ್ದೀರಿ. ಸುಮಾರು ಮಧ್ಯರಾತ್ರಿಯ 1 ಗಂಟೆವರೆಗೂ ದರ್ಶನವನ್ನು ಮಾಡಬಹುದು.
ವಿದ್ಯುತ್ ದೀಪಾಲಂಕಾರವನ್ನು ಇಡೀ ದೇವಸ್ಥಾನಕ್ಕೆ ಹಬ್ಬಿಸಿರ್ತಾರೆ. ನೋಡಲು ಬಹಳ ಸುಂದರವಾದಂತಹ ಅಲಂಕಾರ. ರಾತ್ರಿ ತಂಗುವಂತಹ ಭಕ್ತರಿಗೂ ಸಹ ಇಲ್ಲಿ ಊಟದ ವ್ಯವಸ್ಥೆ ಮತ್ತು ಮಲಗುವಂತಹ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಸುವ್ಯವಸ್ಥಿತವಾಗಿ, ಸುಸಜ್ಜಿತವಾಗಿ ಇಲ್ಲಿ ಊಟೋಪಚಾರದ ತಂಗುವಂತಹ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಸಾಧ್ಯವಾದರೆ ಮುಂದಿನ ವರ್ಷ ನೀವುಗಳು ಬಂದು ದೀಪವನ್ನು ಹಚ್ಚಿ ಸಿದ್ಧಲಿಂಗೇಶ್ವರರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ನಮಸ್ಕಾರ.
ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಇತ್ತು, ಇವಾಗ ಗ್ರೂಪ್ ವೈಸ್.
ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಇತ್ತು, ಇವಾಗ ಗ್ರೂಪ್ ವೈಸ್.
ಫೋಟೋ ಅಷ್ಟೇ, ಏನು ಡ್ಯಾನ್ಸ್ ಮಾಡ್ತಾ ಇಲ್ಲ. ಡ್ಯಾನ್ಸ್ ಅಲ್ಲಿ ಮಾಡಿದ್ರಲ್ಲ.
ರೆಡಿ? ಸ್ಪ್ರೆಡ್ ಆಗಿ ನಿಂತ್ಕೊಳ್ಳಿ.
ಫೋನ್ ನಂದು ಕೊಟ್ಟಲ್ಲ.
Hands up. 3.
ಆವಾಗಿನ ಮಜಾ ಬರೋದು.
ಏನೋ ಕೆಲಸ ಗಾಡಿ ನೋಡೋದು. 3, 3, 3, 2, 1, go. 1, 2, 3, stay. 1, 2, 3, stop. ಅದೇ ರಿಪೋರ್ಟ್, ಅಲ್ಲೇ ಅದೇ ಕ್ವಶನ್.